ಎಲ್ರಿಗೂ ನಮಸ್ಕಾರ. ನಾನು ಬಿಂದು ಅವಧಾನಿ. ಇಂದು ನಾನು ನಿಮ್ಮೆಲ್ಲರಿಗೂ ಕೂಡ ಒಂದು ಸುಂದರವಾದಂತಹ ನೀತಿ ಕಥೆಯನ್ನ ಹೇಳ್ತೇನೆ. ಒಬ್ಬ ಮಗ ತನ್ನ ವಯಸ್ಸಾದ ತಂದೆಯನ್ನ ರಾತ್ರಿ ಊಟಕ್ಕಾಗಿ ಒಂದು ಒಳ್ಳೆ ರೆಸ್ಟೋರೆಂಟ್ಗೆ ಕರೆದುಕೊಂಡು ಹೋಗ್ತಾನೆ. ಅಪ್ಪ ನಡುಗುವಂತಹ ಕೈಯಿಂದ ಊಟ ಮಾಡುವಾಗ ತನ್ನ ಬಟ್ಟೆಗಳ ಮೇಲೆ ಹಲವಾರು ಬಾರಿ ಆಹಾರವನ್ನು ಚೆಲ್ಕೊಳ್ತಾನೆ. ಬಾಯಿ, ಗಲ್ಲ, ಕುತ್ತಿಗೆ ಮೇಲೆಲ್ಲ ಆಹಾರದ ತುಣುಕುಗಳು ಕಾಣಿಸ್ತಾ ಇತ್ತು. ರೆಸ್ಟೋರೆಂಟಲ್ಲಿ ಊಟ ಮಾಡಲು ಕುಳಿತಿದ್ದಂತಹ ಇತರ ಜನರು ಆ ವೃದ್ಧನನ್ನ ತುಂಬಾ ಅಸಹ್ಯದಿಂದ ನೋಡ್ತಾ ಇದ್ರು. ಆದರೆ ಅವರ ಮಗ ಶಾಂತವಾಗಿ ಕುಳಿತು ಅಪ್ಪನೊಡನೆ ಊಟ ಮಾಡ್ತಾ ಇದ್ದ. ಊಟವಾದ ನಂತರ ಮಗ ಯಾವುದೇ ಮುಜುಗರ ಅಥವಾ ನಾಚಿಕೆಯೇ ಇಲ್ಲದೆ ತನ್ನ ತಂದೆಯನ್ನ ವಾಶ್ರೂಮಿಗೆ ಕರೆದುಕೊಂಡು ಹೋದ. ಅವರ ಬಾಯಿ, ಮುಖ, ಕುತ್ತಿಗೆಯಿಂದ ಆಹಾರದ ತುಣುಕುಗಳನ್ನು ಮೆಲ್ಲಗೆ ಒರೆಸಿ ತೆಗೆದು ಅವರ ಬಟ್ಟೆಗಳನ್ನು ತನ್ನ ಕರವಸ್ತ್ರಕ್ಕೆ ನೀರು ಹಾಕಿಕೊಂಡು ಚೆನ್ನಾಗಿ ಸ್ವಚ್ಛಗೊಳಿಸಿದ. ಅವರ ತಲೆಗೂದಲನ್ನು ಬಾಚಿ ಕನ್ನಡಕದ ಗಾಜುಗಳನ್ನು ತೊಳೆದು ಬಟ್ಟೆಯಿಂದ ಒರೆಸಿ ಮತ್ತೆ ಹಾಕಿದ ನಂತರ ಅವರನ್ನ ಹೊರಗೆ ಕರೆತಂದ. ರೆಸ್ಟೋರೆಂಟಲ್ಲಿ ಎಲ್ಲರೂ ಮೌನವಾಗಿ ಅವನ ತಲೆ ನೋಡ್ತಾ ಇದ್ರು. ನಂತರ ಆತ ಬಿಲ್ಲನ್ನ ಪಾವತಿಸಿ ಅಪ್ಪನೊಂದಿಗೆ ಹೊರಟು ಹೋದ. ಅಲ್ಲಿ ಊಟ ಮಾಡ್ತಾ ಇದ್ದ ಮತ್ತೊಬ್ಬ ವೃದ್ಧರು ಅವನನ್ನ ಕರೆದು ಕೇಳಿದ್ರು, ನೀನು ಇಲ್ಲಿ ಏನನ್ನಾದ್ರೂ ಬಿಟ್ಟು ಹೋಗ್ತಾ ಇದೀಯಾ, ನಿನಗೆ ಏನು ಅನ್ನಿಸ್ತಿಲ್ವಾ ಅಂತ ಕೇಳಿದ್ರು. ಅದಕ್ಕೆ ಅವನು ಉತ್ತರಿಸಿದ, ಇಲ್ಲ ಸರ್, ನಾನು ಏನನ್ನು ಬಿಟ್ಟಿಲ್ಲ, ಎಲ್ಲವನ್ನೂ ತೆಗೆದುಕೊಂಡಿದ್ದೇನೆ ಅಂತ ಹೇಳ್ದ. ಅದಕ್ಕೆ ಆ ವೃದ್ಧರು ಹೇಳಿದರು, ಮಗು, ನೀನು ಇಲ್ಲಿ ಪ್ರತಿಯೊಬ್ಬ ಮಗನಿಗೂ ಶಿಕ್ಷಣವನ್ನು, ಪಾಠವನ್ನು ಮತ್ತು ಪ್ರತಿಯೊಬ್ಬ ತಂದೆಗೂ ಒಂದು ಭರವಸೆಯನ್ನ ಬಿಟ್ಟು ಹೋಗುತ್ತಿರುವೆ ಎಂದರು. ಸಾಮಾನ್ಯವಾಗಿ ನಮ್ಮಂತಹ ವಯಸ್ಸಾದ ಹೆತ್ತವರನ್ನ ತಮ್ಮೊಂದಿಗೆ ಹೊರಗೆ ಕರೆದೊಯ್ದಲು ಮಕ್ಕಳು ಇಷ್ಟಪಡುವುದಿಲ್ಲ. ನೀವು ಅಲ್ಲಿಗೆ ಬಂದು ಏನ್ ಮಾಡ್ತೀರಾ? ನಿಮಗೆ ಅಷ್ಟು ದೂರ ಬರಲು ಶಕ್ತಿ ಇಲ್ಲ, ಬಂದರೂ ಸರಿಯಾಗಿ ತಿನ್ನೋದಿಲ್ಲ, ನೀವು ಮನೆಯಲ್ಲೇ ಇರಿ, ಅದು ನಿಮಗೆ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ನೀವು ಚಿಕ್ಕವರಿದ್ದಾಗ ನಿಮ್ಮ ಅಪ್ಪ ನಿಮ್ಮನ್ನ ತಮ್ಮ ಹೆಗಲ ಮೇಲೆ ಹೊತ್ತು ತೋಳುಗಳಲ್ಲಿ ಅವಚಿಕೊಂಡು ಕರೆದುಕೊಂಡು ಹೋಗೋದನ್ನ ಮರೆತು ಬಿಟ್ಟಿರ್ತೀರ. ಮಗುವಾಗಿದ್ದಾಗ ನಿಮಗೆ ಸರಿಯಾಗಿ ತಿನ್ನಲು ಸಾಧ್ಯವಾಗದಿದ್ದಾಗ ತಂದೆ ತಾಯಿ ತಮ್ಮ ಕೈಯಿಂದ ನಿಮಗೆ ಆಹಾರವನ್ನು ತಿನ್ನಿಸ್ತಾ ಇದ್ರು. ನಿಮ್ಮ ಬಾಯಿಂದ ಆಹಾರವು ಶರೀರ ಬಟ್ಟೆಗಳ ಮೇಲೆ ಬಿದ್ದಾಗ ಅವರು ನಿಮ್ಮನ್ನ ಬೈಯದೆ ಪ್ರೀತಿಯಿಂದ ಸ್ವಚ್ಛಗೊಳಿಸ್ತಾ ಇದ್ರು. ಹಾಗಾದರೆ ಅದೇ ಹೆತ್ತವರು ವೃದ್ಧಾಪ್ಯದಲ್ಲಿ ಮಕ್ಕಳಿಗೆ ಹೊರೆಯಾಗಿರುವುದು ಏಕೆ? ಪೋಷಕರು ದೇವರ ರೂಪ. ಅವರನ್ನ ಸೇವೆ ಮಾಡಿ ಮತ್ತೆ ಪ್ರೀತಿಯನ್ನ ನೀಡಿ. ನೆನಪಿಡಿ, ನಿಮಗೂ ವಯಸ್ಸಾಗುತ್ತದೆ, ನೀವು ಕೂಡ ವೃದ್ಧರಾಗುತ್ತೀರ. ಹಾಗಾಗಿ ತಂದೆ ತಾಯಿಯರನ್ನ ಗೌರವಿಸಿ, ಪ್ರೀತಿಸಿ. ಧನ್ಯವಾದಗಳು.